Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇಕೇ ಬೇಕು, ಬೇಕೇ ಬೇಕು.
ಯೋಜನೆಗಳನ್ನ ಆಗ್ತಾ ಇದೆ. ಆದ್ರೆ ಆರ್ಥಿಕ ಅಂದ್ರೆ ಏನು? ಆರ್ಥಿಕವಾಗಿ ಜನರು ಸಬಲರಾಗಬೇಕು, ಜನರು ಮುಂದಕ್ಕೆ ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಶಿಕ್ಷಣದ ಬಗ್ಗೆ ಕೂಡ ಒಂದ್ ಕಡೆಗೆ ಮಾಡ್ತಾ ಇದ್ದಾರೆ. ಏನೂ ಇರ್ಲಾರ್ದೇನೆ 30-40 ವರ್ಷದಿಂದ ಸರ್ಕಾರಿ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ ಜನ. ಆ 1 ಎಕರೆ, 2 ಎಕರೆ, 1.25 ಎಕರೆ, 3 ಎಕರೆದಲ್ಲಿ ಇವತ್ತು ಜನರು ಸಾಗುವಳಿ ಮಾಡ್ತಾ ಇದ್ದಾರೆ. ಆ ಬಂದಂತ ಉತ್ಪನ್ನದಲ್ಲಿ ಮಕ್ಕಳನ್ನ ಸಾಲಿಗೆ ಓದಿಸ್ತಾ ಇದ್ದಾರೆ, ಅವ್ರಿಗೆ ಸಾಲಿಗೆ ಓದಿಸ್ತಾ ಇದ್ದಾರೆ. ಮಕ್ಕಳದ್ದು ಏನಾದ್ರು ಮದಿ ಮುಂಜಿ ಏನಾದ್ರು ಬಂದ್ರೆ ಯಾರು ಸಾಲ ಕೊಡೋದಿಲ್ಲ. ಏನೈತಪ್ಪ ನಿಮ್ಗೆ ಆಸ್ತಿ ಅಂತ ಕೇಳ್ತಾರೆ. ನಿಮ್ಗೆಲ್ಲರಿಗೆ ಗೊತ್ತಿರುವಂತ ವಿಚಾರ. ಅದೊಂದಿಷ್ಟು ತುಂಡು ಭೂಮಿ ಐತೆ, ಆಮೇಲೆ ಅದು ಏನಾದ್ರು ನಾವು ಸಾಲ ಮುಟ್ಸಿಲ್ಲ ಅಂದ್ರೆ ನೀವು ಅದನ್ನ ಅರಿಕೆ ತಿನ್ನೋತ್ರಿ ಅಂತ ಹೇಳ್ಬಿಟ್ಟು ಜನ ಧೈರ್ಯ ಹೇಳಿ ಆ ತುಂಡು ಭೂಮಿ ಹೆಸರ ಮ್ಯಾಗ ಸಾಲ ಮಾಡ್ಕೊಂಡು ಬಡ್ಡಿ ಕಟ್ಟಿಕೊಂಡು ಮಕ್ಕಳನ್ನ ಓದಿಸ್ತಾ ಇದ್ದಾರೆ, ಮದುವೆ ಮುಂಜಿ ಮಾಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ನೀವು ಭೂಮಿ ಜನ ಸಾಗುವಳಿ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ನಾವು ಹಲವಾರಿ ಮನವಿಯನ್ನು ಮಾಡ್ಕೊಂಡಿದ್ವಿ, ಹಕ್ಕೊತ್ತಾಯವನ್ನು ಕೊಟ್ಟಿದ್ವಿ, ಅರ್ಜಿ ಮನವಿಯನ್ನು ಮಾಡ್ಕೊಂಡಿದ್ವಿ. ಜನ ಕೂಡ ಕಾನೂನುಬದ್ಧವಾಗಿ ಸರ್ವೆ ನಮ್ಮ ಫಾರ್ಮ್ ನಂಬರ್ 50 ಕೊಟ್ಟಿದ್ದಾರೆ, 53 ಕೊಟ್ಟಿದ್ದಾರೆ, 57 ತುಂಬಿ ಕೊಟ್ಟಿದ್ದಾರೆ. ಇಲ್ಲಿ ತನಕ ಕೂಡ ಇವತ್ತು ಸರ್ಕಾರ ಅದನ್ನ ಗಂಭೀರವಾಗಿ ಪರಿಗಣಿಸದೆ ಹೋಗ್ತಾ ಇರೋದು ಇವತ್ತು ಸರ್ಕಾರದ ನೀತಿ ಎಂತ ನೀತಿ ಅನ್ನೋದು ಇವತ್ತೆಲ್ಲರಿಗೂ ಕೂಡ ಇವತ್ತು ಜನರು ಇವತ್ತು ಪ್ರಶ್ನೆ ಮಾಡುವಂತ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಎಲ್ಲ ರಾಜ್ಯಾದ್ಯಂತ ಜನ ಇವತ್ತು ವ್ಯಕ್ತಪಡಿಸ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ಭೂಮಿ ಬಹಳ ಮುಖ್ಯವಾದಂತ ವಿಚಾರ. ಇಡೀ ಕರ್ನಾಟಕದಲ್ಲಿ, ಇಡೀ ರಾಜ್ಯದಲ್ಲಿ 14 ಲಕ್ಷಕ್ಕೂ ಹೆಚ್ಚು ಜನ ಸರ್ಕಾರಿ ಭೂಮಿ ಸಾಗುವಳಿದಾರರು ಎಲ್ಲರೂ ಅರ್ಜಿಯನ್ನು ತುಂಬಿಕೊಟ್ಟಿದ್ದಾರೆ. ಇವತ್ತು ಹಲವಾರು ವರ್ಷಗಳಿಂದ ಅರ್ಜಿಗಳನ್ನ ಸಂಬಂಧಪಟ್ಟಂಗ ನಾವು ರಾಜ್ಯಾದ್ಯಂತ ಕರ್ನಾಟಕ ಅಖಿಲ ಭಾರತ ಕಿಸಾನ್ ಸಂಘಟನೆ ನೇತೃತ್ವದಲ್ಲಿ ಮತ್ತೆ ಪ್ರಗತಿಪರ ರೈತ ಸಂಘಟನೆಗಳ ನೇತೃತ್ವದಲ್ಲಿ ಕಳೆದ ಬಾರಿ ನಾವು ಇಡೀ ರಾಜ್ಯದಲ್ಲಿ ಫ್ರೀಡಂ ಪಾರ್ಕಿನಲ್ಲಿ, ಗಾಂಧಿ ಭವನದಲ್ಲಿ ಮಾನ್ಯ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಅವರ ಸಮಕ್ಷಮದಲ್ಲಿ ಅವ್ರನ್ನ ಆಹ್ವಾನಿಸಿ ಅವ್ರ ಸಮಕ್ಷಮದಲ್ಲಿ ಭೂಮಿ ಪ್ರಶ್ನೆಯನ್ನ ಇಡೀ ರಾಜ್ಯದಲ್ಲಿ ಜನರು ಎದುರಿಸ್ತಿರುವಂತ ಈ ಅಕ್ರಮ ಭೂಮಿ ಅಕ್ರಮ ಸಕ್ರಮ ಭೂಮಿಗೆ ಸಂಬಂಧಪಟ್ಟಂಗ ಅವ್ರು ಮುಂದಿಟ್ಟಾಗ ಸ್ಪಷ್ಟವಾಗಿ ಅವ್ರು ಹೇಳಿದ್ದು, ನಿರ್ದೇಶನ ಕೂಡ ಕೊಟ್ಟಿದ್ದು ದಾಖಲೆಗಳು ಕೂಡ ಇದೆ. ಆದ್ರೆ ಇಲ್ಲಿ ಕೆಳಮಟ್ಟದಲ್ಲಿ ಇವತ್ತೇನಂತಂದ್ರೆ ಅದು ಸರ್ವೆ ಆಗ್ತಾ ಇಲ್ಲ, ಪಂಚನಾಮೆಗಳು ನಡೀತಾ ಇಲ್ಲ, ಆಮೇಲೆ ಯಾರು ಸಾಗುವಳಿ ಮಾಡ್ತಾರ ಅಂತ ಹೇಳ್ಬಿಟ್ಟು ಸರ್ಕಾರದಲ್ಲಿ ದಾಖಲೆಗಳಿಲ್ಲ.
ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.